ಇಂಥದ್ದೊಂದು ಚೀಟಿ ಕೊಟ್ಟರೆ ಇಂಥ ತಾರೀಕು ಅಂತ ಕೊಟ್ಟಿಲ್ಲ.
ಕೊಡಿ ಇಲ್ಲಿ.
ಇದೇ ಬೇರೆದು ನಮ್ಮದು, ಇದೇ ಬೇರೆದು ಮೇಡಮ್ ಅವರೇ. ನಾವು ಬೇರೆ ಕಟ್ಕೊಂಡಿರೋದು. ನಾನು ಕಟ್ತಾ ಕಟ್ತಾ ಇಂಥ ಸ್ಲಿಪ್ ಕೊಡ್ತಾರೆ ಅಂತ ಸ್ಲಿಪ್ ನಿಮ್ಮ ಸಂಘದಲ್ಲಿ ಕೊಟ್ಟವ್ರಾ?
ಹೇಳಮ್ಮ, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಇಲ್ಲ. ಇಲ್ಲ, ನನಗೆ ಕೊಟ್ಟಿಲ್ಲ ಮೇಡಮ್ ಅವರೇ, ನಮಗೆ ಕೊಟ್ಟಿಲ್ಲ. ಒಂದು ಕಾಪಿ ಸ್ಲಿಪ್ಪು ಒಂದಿಲ್ಲ. ನನ್ನ ಗಂಡಂಗೆ ನನ್ನ ಮಗಂಗೆ ಆಕ್ಸಿಡೆಂಟ್ ಆಯಿತು ಮೇಡಮ್ ಅವರೇ.
ನಿಮ್ಮ ಮನೆಯವ್ರು ಎಲ್ಲಿದ್ದಾರೆ?
ನಮ್ಮ ಯಜಮಾನ್ರು ಅಂಗಡಿಗೆ ಹೋಗೋರೆ ಮೇಡಮ್ ಅವರೇ, ಮಾಲ್ಗುರಿಯಲ್ಲಿ.
ಹ್ಞೂ, ಎಲ್ಲಿ ಅಂಗಡಿ?
ನನ್ನ ಮಗನಿಗೂ ನನ್ನ ಗಂಡಂಗೆ ತುಮಕೂರಲ್ಲೇ ಆಕ್ಸಿಡೆಂಟ್ ಆಯಿತು.
ಹ್ಞೂ
ಅವತ್ತು ನನಗೆ 10 ರೂಪಾಯಿ ಕೊಟ್ಟಿಲ್ಲ ಧರ್ಮಸ್ಥಳ ಸಂಘ.
ಹ್ಞೂ
ಇನ್ನು ನಾನು ಅಣ್ಣ ಹಾಸ್ಪಿಟ್ಲಲ್ಲಿ ಇದ್ದು ಗಂಡನ ಮೈಸೂರಿಗೆ ಹಾಯ್ಕೊಂಡೆ, ಮಗನ ತುಮಕೂರ್ಗೆ ಹಾಯ್ಕೊಂಡೆ. ನಾನು ಒಬ್ಳು NMS madam ಅವರೇ, ನನ್ನ ಮಗಳು ಒಬ್ಳು ಕಟ್ಕೊಂಡು ನಾನು ಕಾಪಾಡ್ಕೊ ಬಂದಿದ್ದಕ್ಕೆ ಅದರಿಂದ 10 ರೂಪಾಯಿ ನಾನು ಕೊಟ್ಟಿದ್ದೀನಿ ಅಂತ ನಿಮ್ಮ ಸಂಸ್ಥೆ ಹೇಳ್ಬಿಡ್ಲಿ.
ಹ್ಞೂ.
ಅವತ್ತು ಕಟ್ಟಿದ್ದೀನಿ ನಾನು ಸಂಘನ. ನಮ್ಮ LIC ಅಂತ ಕಟ್ಟಿಸ್ಕೊಂಡು ಸರ್, ಹಿಂಗೆಲ್ಲ ಪ್ರಾಬ್ಲಮ್ ಆದ್ರೆ ನಮ್ಗೆ LIC close ಮಾಡಬೇಕಲ್ಲ.
ಅಲ್ಲ, LIC ಕ್ಲೋಸ್ ಮಾಡಲಿಕ್ಕೆ ಬರಲ್ಲ.
ಈಗ ನನ್ಗೆ ಮೇಡಮ್ ಅವರೇ, ಈಗ ಕಟ್ಕೋದಾಯ್ತಿದೆ ನಾನು.
ಈಗ ಏನಾದರೂ ಆಗಿ ನಿಮ್ಮ ಹೆಸ್ರಿಗೆ ಮಾಡಿಸಿರೋದು LICನ, ಆಯಿತಾ?
ಹೌದಾ? ಹಾಂ, ಗಂಡನ ಮಾಡಿಸಿಲ್ಲ.
ಈಗ ಹೊರಗಡೆ LIC ಗಂಡ ಹೆಂಡ್ತಿಗೆ ಅಂತಂದರೆ ನಾವು ಸಾಲಕ್ಕೆ ಮಾತ್ರ ಇನ್ಸೂರೆನ್ಸ್ ಮಾಡಿಸೋದು.
ಗಂಡ ಹೆಂಡ್ತಿರ್ಗೆ ಅಂತ ಯಾಕೆ ಮಾಡ್ಕೊತಾರೆ ತಗೋತಾರೆ?
ಸಾಲಕ್ಕೆ ಸಪ್ರೇಟ್ ಇನ್ಸೂರೆನ್ಸು, LIC ಅಂತಂದರೆ ಸಪ್ರೇಟ್ ನಿಮ್ಮ ಭದ್ರತೆಗೋಸ್ಕರ ಮಾಡಿಸೋದು.
ಹಾಂ.
ಅಂದರೆ ನಿಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ LIC ಪಾಲಿಸಿ ಮಾಡಿಸೋದು.
ಅಯ್ಯೋ ಮೇಡಮ್ ಅವರೇ, ಎಲ್ಲ ಗೊತ್ತು.
ನೀವು ಹೊರಗಡೆ LIC ಮಾಡಿಸಿದಿರ, ಅದನ್ನು ಕಟ್ಟಿದ್ದೀರಲ್ಲ, ಅದು ಇವಾಗ ಸರಿ ಆಯಿತು.
ನಾನು ಈಗ ನಮ್ಮ ಯಜಮಾನ್ರು ಆಕ್ಸಿಡೆಂಟ್ ಆದ್ಮೇಲೆ ಬಿಟ್ಟೆ ಬಿಟ್ಟೆ ಮೇಡಮ್ ಅವರೇ, ಬಿಟ್ಬಿಟ್ಟೆ.
ಆ LICಲಿ
ಈಗ 22,400 ಚಿಲ್ಲರೆ ಬಂದಿತ್ತು.
ಹಾಂ
ಹೋದೆ, ಒಂದು ಇತ್ತ ನನಗೆ ಸ್ಟೇಟ್ಮೆಂಟ್ ಕಳಿಸಿದ್ರು. ಎಲ್ಲಿಂದ?
ಹ್ಞೂ ಹ್ಞೂ
ಕೋರ್ಟಿಂದ. ನಮ್ಮ ಯಜಮಾನ್ರು ನಾಮಿನಿ ಕೊಟ್ಟಿದ್ದೆ, ಸೈನ್ ಮಾಡಿಸ್ಕೊಂಡೆ.
ಅದು ಮೆಚುರಿಟಿ.
ನಾನು ಸೈನ್ ಮಾಡಿದೆ, ಸ್ಟಾಂಪ್ ಪೇಪರ್ ಹಚ್ಚಿದೆ, ಇದು ಅಕೌಂಟ್ ತಗೊಂಡೋದೆ, ಜೆರಾಕ್ಸ್ ಮಾಡಿಸ್ಬಿಟ್ಟು ಆಫೀಸಿಗೆ ತಗೊಂಡೋಗಿ ಕೊಟ್ಬಿಟ್ಟು ಬಂದೆ.
ಹ್ಞೂ ಹ್ಞೂ ಹ್ಞೂ.
ನನ್ನ ಅಕೌಂಟಿಗೆ ಬೀಳ್ತು.
ಅಲ್ಲ, ಅದು ಮೆಚುರಿಟಿ ಆಗಿದೆ.
ಅದು ಬೇಕಲ್ಲ ನಿಮ್ಮ ಇದರಲ್ಲಿ, ಆ ಥರ ಬೇಕಲ್ಲ ಮೇಡಮ್ ಅವರೇ.
ಅಲ್ಲ, ಅದು ಮೆಚುರಿಟಿ ಆಗಿದೆಯಮ್ಮ. ಅದು 15 ವರ್ಷ ಆಗಿದೆಯಾ ಕಟ್ಟಿ?
ಹಾಂ ಹಾಂ ಹಾಂ.
15 ವರ್ಷ ಆದಮೇಲೆ ನಮ್ಮದು ಬರುತ್ತೆ.
ಅದೇ ಅರ್ಧ ಬಿಟ್ಟು, ಅರ್ಧ ಕಟ್ಟಿದೆ, ಅರ್ಧ ಕಟ್ಟಿಲ್ಲ ನಾನು.
ಅರ್ಧ ಆಯಿತು, ಅರ್ಧ ಕಟ್ಟಿಲ್ಲ, ಅರ್ಧ ಕಟ್ಟಿಲ್ಲ ಆಯ್ತು. ನಮ್ಮದ್ರಲ್ಲೂ ನೀವು ಎಷ್ಟು ಕಟ್ಟಿದ್ರೆ ಅಷ್ಟು ಬರುತ್ತಲ್ಲ.
ಬರಲಿ ಬಿಡಿ. ಇನ್ನು ಇನ್ನು ಎಲ್ಲಿ ಇನ್ನು ಎಲ್ಲಿ ಇನ್ನೂ ಎಷ್ಟು ವರ್ಷ ಆಗಲ್ಲ ಅಲ್ಲೇ.
ಹಾಂ, ನೀವು ಮಾಡಿಸಿರೋದು ಎಷ್ಟು ವರ್ಷ ಆಯಿತು?
ನನ್ನ ಗಂಡ ಮಗ ಬಿದ್ದೆ 9 ವರ್ಷ ಮುಂಚೆಗೆ.
ಅಲ್ಲ, ನೀವು ಅಲ್ಲೇ 9 ವರ್ಷದಿಂದ ಕಟ್ಕೊಂಡ್ ಬರ್ತಿದ್ದೀರಾ?
ಏನ?
9 ವರ್ಷ ಆಯಿತಾ ಪಾಲಿಸಿ ಮಾಡಿಸಿ ನಮ್ಮ ಆಫೀಸಲ್ಲಿ?
ಹೌದು. ಹಾಂ ಹಾಂ.
ಮಾಡಿಸಿದ್ದೀರಾ 9 ವರ್ಷ? ಈಗ ಆಯಿತು, ನಾನು ಬಾಂಡ್ ತೆಗೆಸಿ ನೋಡ್ತೀನಿ ಅದು ಎಷ್ಟು ವರ್ಷ ಆಗಿದೆ ಅಂತ.
ನೋಡಿ ನೋಡಿ ನೋಡಿ.
ಆ ಪಾಲಿಸಿದು ಸಪ್ರೇಟ್. ಈಗ ನಾವು ಪಾಲಿಸಿ ಇಟ್ಕೊಂಡು ಸಾಲ ಕೊಟ್ಟಿದ್ದು ಆಯಿತಾ?
ಹಾಂ ಹಾಂ ಹಾಂ
ಸಾಲ ಸಪ್ರೇಟ್ ಕೊಟ್ಟಿರೋದು. ಸಾಲಕ್ಕೆ ಮಾಡಿಸೋದು PRK ಅಂತ. PRK ಅಂತಂದರೆ ನೀವು ಮತ್ತು ನಿಮ್ಮ ಗಂಡನಿಗೆ ಮಾಡಿಸೋ ಇನ್ಸೂರೆನ್ಸ್ ಅದು, ಆಯಿತಾ?
ಹಾಂ ಹಾಂ ಹಾಂ.
ನೀವು ನಿಮ್ಮ ಗಂಡ ಇಬ್ಬರಲ್ಲಿ ಯಾರಾದರೂ ಏನಾದರೂ ಹೆಚ್ಚು ಕಡಿಮೆ ಆಗಿ
ಹ್ಞೂ. ಸತ್ತೋದ್ರೆ ಕೊಡ್ತೀರಿ, ಸತ್ತೋಗ್ದೋದ್ರೆ ಕೊಡಲ್ಲ.
ಸತ್ತು ಹೋದರೆ ಅಂತಲ್ಲ, ಇಬ್ಬರು ಏನಾದರೂ ಡೆತ್ ಆದರೆ ಅಕಸ್ಮಾತ್ ಎಲ್ಲಾದರೂ ಹೋಗಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ, ಕೇಳಿಸ್ಕೊಳ್ಳಿ ಹೇಳೋದನ್ನ ಫಸ್ಟು.
ಹಾಂ. ಹ್ಞೂ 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 ಹ್ಞೂ. ಹೇಳಿ ಹೇಳಿ ಹೇಳಿ.
ಆಮೇಲೆ ನೀವು ನಮ್ಮ ರೂಲ್ಸ್ ಗೊತ್ತಿಲ್ಲದಿದ್ರೆ ನೀವು ಸಂಘ ತಗೊಂಡಿಲ್ಲ, ಸಾಲ ತಗೊಂಡಿಲ್ಲ, 9 ವರ್ಷದಿಂದ ಸಂಘ ಮಾಡಿಲ್ಲ ನೀವು, 9, 10 ವರ್ಷ.
ಹ್ಞೂ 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 ಹ್ಞೂ. 9 ವರ್ಷ ಅಲ್ಲ ಮೇಡಮ್ ಅವರೇ, 15 ವರ್ಷ ಸಂಘ ಮಾಡಿ, 15 ವರ್ಷ ಸಂಘ ಮಾಡಿ LIC ಮಾಡಿಸಿ 9-10 ವರ್ಷ ಇದು ಮಾಡಿ ಮೇಡಮ್ ಅವರೇ.
ಹಾಂ ಹಾಂ, 15 ವರ್ಷದಿಂದ ಸಂಘ. ಹಾಂ,
ನಾವೇನು ದಡ್ರಲ್ಲ ನಾವು.
ಆಯಿತು.
ಇವ್ರು 11 ವರ್ಷ ಅಂತ ಹೇಳ್ತಾವ್ರೆ, ಏನು ಸಂಘನೂ ಓಪನ್ ಆಗಿ ಆ ಓಪನ್
ಈಗ ಅಲ್ಲಿಂದ ನೀವು PRK ಕಟ್ಕೊಂಡ್. ಇದ್ದೀರಲ್ಲ. ಹ್ಞೂ. ನಿಮಗೆ ಆ ಬಿಲ್ಗಳು ನಾನು ತಂದು ತರಿಸ್ಕೊಡ್ತೀನಿ. ಎಷ್ಟು ವರ್ಷ ಕಟ್ಟಿದ್ರೆ ಅಷ್ಟು ವರ್ಷದ್ದು ನಾನು ಬಿಲ್ ತರಿಸ್ಕೊಡ್ತೀನಿ, ಸರಿನಾ?
ನನಗೇನು ಬೇಡಿ ಮೇಡಮರೇ, ನಮಗೆ ಸಂಘನೂ ಬೇಡಿ, ನಾನು ಕಟ್ಟೋದು ಇಲ್ಲ.
ನಮ್ಮ
ನನಗೆ LIC ದುಡ್ಡು ನೀವೇ ಮಡಿಕೊಳ್ಳಿ. ಹೆಚ್ಚುವರಿ 150 ಕಟ್ಟಿಸ್ಕೊಂಡವ್ರೆ, ಅದು ಹೊಂಟೋಗ್ಲಿ. ನನ್ನ ಮಗಳು ಲೋನ್ ತೆಗ್ದಿಲ್ಲ, ಲೋನು ಅಂತ ದುಡ್ಡು ಕಳ್ಸವ್ರೆ.
ಹ್ಞೂ ಹ್ಞೂ
ನನ್ನ ಮಗಳು 1 ರೂಪಾಯಿ ಲೋನ್ ತೆಗ್ದಿಲ್ಲ ಮೇಡಮರೇ.
ಹ್ಞೂ ಹ್ಞೂ
20 ರೂಪಾಯಿ ಉಳಿತಾಯ, ಒಂದು ವರ್ಷಕ್ಕೆ 8,000 8 ಚಿಲ್ಲರೆ ಏನೋ ನಾವು ನಮ್ಮ ಮಗಳು ಕಟ್ತಿದ್ದು.
ಹ್ಞೂ.
ಒಂದು ತಡೀರಿ ಮೇಡಮರೇ ಹೇಳ್ತೀನಿ.
ಏನಕ್ಕೆ ಕಟ್ತಿದ್ರಿ?
ಕಟ್ತಾಯಿದ್ದೋ, ಕಟ್ಟಾದ ಮೇಲೆ ಒಂದು ವರ್ಷಕ್ಕೆ ಒಂದು ಸತಿ ಕಟ್ಟೋದು ಅಂತ ಬಂದಿತ್ತು.
ಹ್ಞೂ ಹ್ಞೂ
ಒಂದು ವರ್ಷ ಕಟ್ತಾ ಇನ್ನೊಂದು ವರ್ಷ ರಿನ್ಯೂವಲಿಗೆ ಬಂತು.
ಹ್ಞೂ
ಆಗೇನಾಯಿತು, ನಮಗೆ ನಮ್ಮ ಮೊಮ್ಮಗಳು ಮದುವೆ ಮಾಡಿದೋ ನಮಗೆ ಕಷ್ಟ ಆಯಿತು ಮೇಡಮ್. ಅವ್ರಿಗೆ ಪ್ರೆಗ್ನೆಂಟ್ ಅಲ್ವಾ, ಅವ್ರಿಗೆ ಮದುವೆ ಮಾಡಿದೋ ನಮ್ಗೆ ಕಷ್ಟ ಆಯಿತು, ನಮಗೆ ಕಟ್ಟೋಕ್ಕಾಗಲಿಲ್ಲ ನನ್ನ ಮಗಳಿಗೆ.
ಹ್ಞೂ
ನಮ್ಮ ಮಗಳು ಏನು ಮಾಡ್ಬಿಟ್ಟು ಬೆಂಗಳೂರು ಕಡೆಗೆ ಹೋಯಿತು.
ಹ್ಞೂ
ಯಾಕೆ ಮಗಳು ಮದುವೆ ಮಾಡೋ ಸಾಲ ಮಾಡಿದ್ಲು, ಹೊಂಟೋದ್ಲು.
ಹ್ಞೂ
ಅವನು ಮಗಳು ಹೊಂಟೋದ್ಲು.
ಹ್ಞೂ
ಹೊಂಟೋದಾಗ ಏನಾಯಿತು, ದುಡ್ಡು ಹಾಕೋಕ್ಕೆ ನನ್ನ ಕೈಲೂ ಕಟ್ಟೋಕ್ಕಾಗಲಿಲ್ಲ. ಸ್ವಲ್ಪ ದಿವಸ ಕಟ್ಟಿದೆ ಬೋರಮ್ಮ, ಹಿಂಗೆ ವಾರ ವಾರ 220 220 ಕಟ್ಕೊಂಡು ಹೋಗು ಬೋರಮ್ಮ, ಒಂದು ಸರಿ ಕಟ್ಟೋಕ್ಕಾಗಲಿಲ್ಲ ಅಂದಕ್ಕೆ ಹಂಗೆ ಕಟ್ಕೊಂಬರ್ತಿದ್ದೆ.
ಹ್ಞೂ ಹ್ಞೂ
ನನಗೆ ಸ್ವಲ್ಪ ದಿವಸ ಆದಮೇಲೆ ನನಗೆ ಟೈಟ್ ಆಯಿತು, ಕಟ್ಟೋಕ್ಕಾಗಲ್ಲ ಕಣವ್ವ ಅಂದೆ.
ಹ್ಞೂ
ಕಟ್ಟೋಕ್ಕಾಗಲ್ಲ ಅಂದಮೇಲೆ ಇವರು ಫೋನ್ ಮಾಡಿ ಇವರು ಮೊಬೈಲಿಂದ ಅವ್ರ ಮೊಬೈಲ್ಗೆ ದುಡ್ಡು ಹಾಕವ್ರೆ.
ಹ್ಞೂ
ಅಲ್ಲಿಗೆ ಟೋಟಲ್ ಮಾಡಿ ಅದೆಷ್ಟು 8,000ದಲ್ಲಿ ಕಡಿ ಹಾಕಿ ಬಾಕಿದು ಬರಿಬೇಕು ತಾನೇ ನೀವು ಅಲ್ಲ ಮೇಡಮರೇ?
ಹ್ಞೂ.
ನೀವು 8,000 ಲತಾ ಲೋನ್ ತಗೊಂಡವಳೆ ಅಂತ ಏನು ಕಳಿಸಿದ್ದೀನಿ
ಈಗ ಒಂದನೇ ವರ್ಷದ್ದು ಅವ್ರು ಹಾಕಿಸ್ಕೊಂಡು ನೀವೆಲ್ಲ ಹಾಕಿ ಕಟ್ಟಿದ್ರಿ. ಎರಡನೇ ವರ್ಷದ ಲೋನ್ ಎಂಟ್ರಿ ಆಗುತ್ತಲ್ಲ?
ಮೇಡಮರೇ? ಒಂದು ವರ್ಷದ ಮುಗ್ದಾಯ್ತು, ಇನ್ನೊಂದು ವರ್ಷದ ರಿನಿವಲಿಗೆ ಬಂತು. ಅವಾಗ ನಾವೇನು ಮಾಡ್ದೋ, ಕಂತೊಳಗೆ ಕಟ್ಕೊಂಬಂದ್ವಲ್ಲ.
ಹಾಂ, ನೀವೆಲ್ಲ ಕಟ್ಟಿದ್ರಿ. ಹಾಂ, ಮತ್ತೆ ಮೂರನೇ ವರ್ಷದ ರಿನಿವಲ್ ಆಗಿರ್ಬೋದಲ್ಲ?
ಇನ್ನೇ 3 ವರ್ಷ ಆಗೇ ಇಲ್ವಲ್ಲ ಮೇಡಮರೇ? ಆ ವರ್ಷ ಕಟ್ಕೊಂಡು ಬರ್ತಾ ಇದ್ದೀವಲ್ಲ ನಾವು. 2 ವರ್ಷ ತುಂಬಕ್ಕೆ ಇಲ್ಲ ಇಲ್ವಲ್ಲ.
ಬುಕ್ ಎಲ್ಲಿದೆ ನಿಮ್ಮದು?
ನಮ್ಮದು ಊರೊಳಗದೆ ಮೇಡಮರೇ, ನಮಗೆ ಬುಕ್ ನೋಡೋಕ್ಕೂ ಕೊಡಲ್ಲ.
ಅವ್ರ ಸಂಘದ ಹೆಸರೇನು? ಹಾಂ.
ಲಾಸ್ಟು ಎಷ್ಟು ಸ್ಟಾರ್ಟಿಂಗ್ ಒಂದು ಬುಕ್ ಇತ್ತು, ಅದೂ ಇಲ್ಲ ಮೇಡಮರೇ.
ಹ್ಞೂ.
ನನಗೆ ಮೇನ್ ಅದು ಬೇಕಾಗಿದ್ದು ಕೇಳಿದ್ದಕ್ಕೆ ಇಷ್ಟೆಲ್ಲ ಗಲಾಟೆ ಆಯಿತು. ಆಯಿತಾ ಮೇಡಮರೇ?
ನೋಡಿ, ಈಗ ನಿಮ್ಮ ಸಂಘದ
ನನಗೆ ಸಂಘನೂ ಬೇಡಿ, ನಾವು ದುಡ್ಡು ಕಟ್ಟಲ್ಲ. ನೀವು ಏನು ರೂಲ್ಸ್ ಮಾಡ್ಕೋತೀರಾ?
ಹ್ಞೂ
ಪೊಲೀಸ್ನವ್ರು ಹೇಳವ್ರೆ, ನೀನು ಬೋರಮ್ಮ ಕಟ್ಟಲಿಲ್ಲ ಅಂದರೆ ನೀನು ಏನು ರೂಲ್ಸ್ ಪ್ರಕಾರ ಹೋಗಂತ ಅವ್ರು ಹೇಳ್ಕೊಟ್ಟವ್ರೆ. ಅವ್ರು ಆ ರೂಲ್ಸ್ ಪಾಲಿಸ್ಲಿ, ನನಗೇನು ಬೇಜಾರೇನಿಲ್ಲ. ಆ ಅದಕ್ಕೆ ನಾನು ಸಿದ್ಧ ಆಗಿದ್ದೀನಿ.
ಹ್ಞೂ.
ಹಾಂ, ಅದೇ ಅಮ್ಮ ಕಟ್ಟಲಿಲ್ಲ ಅಂತ ಅಂದರೆ ನೀವು ಏನು ರೂಲ್ಸ್ ಪ್ರಕಾರ ಹೋಗಿ ಅಂತ ಹೇಳ್ಕೊಟ್ಟವ್ರೆ ಅವ್ರಿಗೆ.
ಪೊಲೀಸವ್ರು ಏನಂತ ಹೇಳ್ಕೊಟ್ರು? ಹ್ಞೂ
ರೂಲ್ಸ್ ಪ್ರಕಾರ ಹೋಗಲಿ, ನಾನು ಅದು ಪಾಲಿಸ್ತೀನಿ.
ಹ್ಞೂ ಹ್ಞೂ.
ಹಾಂ, ನಾವು ಕಟ್ಟಲ್ಲ, ನನ್ನ ಸಂಘನೂ ಬೇಡಿ, ಏನು ಬೇಡಿ. ನಾನು ತಂದಿದ್ದು ಸಂಘನ ಎಲ್ಲಿಂದ, ಸಂತೆ ಬಾಚಳಿಯಿಂದ ಓಪನ್ ಮಾಡಿಸ್ಕೊಂಡು ಈ ಊರಿಗೆ ಸಂಘ ತಂದಿದ್ದು ಮೇಡಮರೇ ನಾನು.
ಮತ್ತು ನೀವು ಎಷ್ಟು ಗೌರವ ಕೊಡ್ತಿದ್ರಲ್ಲ ಸಂಘಕ್ಕೆ?
ಹಾಂ, ನಾನು ಇಲ್ಲಿವರೆಗೂ ನಾನು ಹಂಗೆ ಕಾಪಾಡ್ಕೊ ಬಂದೆ.
ಹ್ಞೂ
ಬರೀ ನಾನು ಒಂದು ಸ್ವಲ್ಪ ದೆಸ್ಕಿಗೆ ನನ್ನ ಟಾರ್ಗೆಟ್ ಮಾಡಿ ಇವರು ನಮ್ಮ ಮಾನ ಮರ್ಯಾದೆ ಕಳೆದ್ರು ಮೇಡಮರೇ. ಹಾಂ, ಎಲ್ಲರೂ ಗುಂಪು ಸೇರಿಸಿ ಎಲ್ಲ ನಾನು ಮಾಡ್ಕೊ ಎಲ್ಲ ಸಂಘನೂ, ಮಂಗಳವಾರ ಸಂಘನೂ ನಾನೇ ಸಂತೆ ಬಾಚಳಿಯಿಂದ ತಂದಿದ್ದು ಮೇಡಮರೇ. ಈ ಸಂಘ ಓಪನ್ ಮಾಡಿಸಿದೆ ನನ್ನ ಮಗಳ ಕೈಲಿ, ನಮ್ಮ ಭಾವನ ಮಗಳ ಕೈಲಿ ಮೇಡಮರೇ.
ಹ್ಞೂ ಹ್ಞೂ
ನಾನು ಇಷ್ಟು ಸಂಘ, ಇಷ್ಟೆಲ್ಲ ಸಂಘ ತಂದಿರೋದು ನಾನೇ. ಇವತ್ತು ನನ್ನೇ ಟಾರ್ಗೆಟ್ ಮಾಡಿ ನನ್ನ ಒಂದು ನನಗೆ ಅವಕಾಶ ಕೊಡ್ದಲೆ ನನ್ನ ಮಾನ ಮರ್ಯಾದೆ ಕಳ್ದು, ನನ್ನ ಮನೆ ತಗ ಬಂದು ನನ್ನ ಸೊಸೆಗೆ ಹೊಡೆದು ಎಲ್ಲ ಮಾಡಿದ್ರಲ್ಲ, ನಾವೇನು ಮಾಡಬೇಕು?
ಹ್ಞೂ ಹ್ಞೂ
ಜನ ಎಲ್ಲ ಕರ್ಕೊಬಂದು 20 ಜನ ಕರ್ಕೊಬಂದಿದ್ದು ಮೇಡಮರೇ.
ಹ್ಞೂ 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 ಹ್ಞೂ.
ಹಾಂ,
ಯಾವ ತಿಂಗಳಲ್ಲಿ ಆಗಿದ್ದಿದೆಲ್ಲ?
ಯಾವ ತಿಂಗಳೆಲ್ಲವ ಆಗಿದ್ದು ಮಗ?
ಹ್ಞೂ, ಒಂದು 2 ತಿಂಗಳು 3 ತಿಂಗಳಾಯಿತು.
ಜಮೀನು ಮೇಲೆ ಬರ್ತೀನಿ, ಮನೆ ಮೇಲೆ ಹೋಗ್ತದೆ ನಿಂದು, ಜಮೀನು ಹೋಗ್ತದೆ, ನಿನ್ನ ಮಗ ಮಾಡಿಸ್ತೀನಿ, ಎಲ್ಲ ಬೇಕಾದ್ರೂ ಮಾಡಿಸ್ತೀನಿ. ನಿಮ್ಮಂತೆ ಸಂತೆ ಅಬ್ನಲ್ಲಿ ಕಿತ್ತೋಗಿರೋ ಜನ ಯಾರು ಬರ್ತೀರಾ ಅಂತ ಅಂದ್ರು ಮೇಡಮ್ ಅವರೇ. ಇವರು ಎಂತೆಂತೆ ಮಾತಂದವ್ರೆ ಗೊತ್ತಾ? ವಿಡಿಯೋ ಕೂಡ, ವಿಡಿಯೋ ಕಾಲ ಮೇಡಮ್ ಅವರೇ ನೋಡಿ ಎಷ್ಟು ಗಲಾಟೆ ಮಾಡೋರೆ ಅಂತ.
ಕೊಡಿ ಇಲ್ಲಿ ಹಾಕಿ.
ಕೊಡು, ವಿಡಿಯೋ ಮಾಡ್ಕೋ.
ಅದು.
ವಿಡಿಯೋ ಮೊದಲು ಮಾಡಿದ್ವಲ್ಲ, ಅದು ಕೊಡು.